ಧಕ್ಕೆ ಬಂದಿದೆ. ಈ ಕೇಂದ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರದವರು ಅದಕ್ಕೆ ಧಕ್ಕೆ ತಂದಿದ್ದಾರೆ. ಧರ್ಮದ ಹೆಸರಲ್ಲಿ ಎಲ್ಲರನ್ನೂ ಒಡಿತಾ ಇದ್ದಾರೆ. ಎಲ್ಲೂ ಕೂಡ ನೆಮ್ಮದಿ ಇಲ್ಲ. ಇಂಥ ಒಂದು ಬಟ್ ದೊಡ್ಡ ಒಂದು ಕೆಟ್ಟ ಪರಿಸ್ಥಿತಿಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಯಾರ್ಯಾರು ನೀವು ಅನುಕೂಲ ಪಡೆದಿರ್ತಾರೋ ಕಾಂಗ್ರೆಸ್ ಸರ್ಕಾರದಿಂದ, ನೀವು ಕಾಂಗ್ರೆಸ್ ಜೊತೆಯಲ್ಲಿ ನಿಲ್ಲಬೇಕು. ಏಕೆಂತ ಅಂದರೆ ಯಾರೋ ಒಂದು ಅಮಿಷ ಹೊಡ್ತಾರೆ ಆ ಟೈಮಲ್ಲಿ, ಅದಕ್ಕೆ ಬಲಿಯಾಗದೆ ಏನೇನು ಗ್ಯಾರಂಟಿ ಕೊಟ್ಟು ಇವತ್ತು ಇಡೀ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಗ್ಯಾರಂಟಿ ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಅದನ್ನು ಇವತ್ತು ಎಲ್ಲ ಪಕ್ಷಗಳು ಕೂಡ ಪರಿ ಪಾಲನೆ ಮಾಡ್ತಾ ಇದ್ದಾವೆ. ಆ ಕಾರಣಕ್ಕೆ ಯಾರ್ಯಾರು ಬೆನಿಫಿಷರೀಸ್ ಇದ್ದೀರಿ ಅವರೆಲ್ಲ ಕಾಂಗ್ರೆಸ್ ಪರ ನಿಲ್ಲಬೇಕು ಈ ಪ್ರತಿಯೊಂದು ಚುನಾವಣೆಯಲ್ಲೂ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ.
ಪೌರ ಕಾರ್ಮಿಕರಿಗೆ ಖಾಯಂ ಮಾಡಿದ್ದು ಬಿಜೆಪಿ ಅಲ್ಲ, ನಮ್ಮ ಕಾಂಗ್ರೆಸ್ ಸರ್ಕಾರ.
ಇಂದಿರಾ ಗಾಂಧಿ ಹೆಸರಲ್ಲಿ ಇವತ್ತೂ ಜನ ಮತ ನೀಡುವಂಥ ಪರಿಸ್ಥಿತಿ ಇವತ್ತೂ ಇದೆ ನಮ್ಮಲ್ಲಿ. ಆದರೆ ಯುವ ಜನಾಂಗ ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ. ಈಗ ನೋಡಿ, ಪೌರ ಕಾರ್ಮಿಕರಿಗೆ ಎಷ್ಟೋ ಸರ್ಕಾರಗಳು ಬಂದವು, ಯಾರಾದರೂ ಮಾಡ್ಬೋದಿತ್ತು, ಯಾಕೆ ಮಾಡಲಿಲ್ಲ? ಅವ್ರಿಗೆ ಎಷ್ಟು ಮಟ್ಟ ಕಾಳಜಿ ಇತ್ತು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಒಬ್ಬ ಪೌರ್ವ ಕಾರ್ಮಿಕ ಅವನಿಗೆ ಅವನಿಗೂ ಒಂದು ಹೃದಯ ಇದೆ, ಬೇರೆ ಬೇರೆ ಎಲ್ಲರ ರೀತಿಯಲ್ಲೂ ಆ ಹೃದಯದಿಂದ ಒಂದು ಸಂಸಾರ ಇದೆ, ಅವನ ಮೇಲೆ ಡಿಪೆಂಡ್ ಆಗಿರುವಂಥ ಒಂದು ದೊಡ್ಡ ಒಂದು ಪಡೆ ಇರ್ತದೆ. ಅವನೊಬ್ಬನ್ನ ಪರ್ಮನೆಂಟ್ ಮಾಡೋದ್ರ ಮುಖಾಂತರ ಇಡೀ ಆ ಒಂದು ಫ್ಯಾಮಿಲಿಗೆ ಮತ್ತು ಸಮುದಾಯಕ್ಕೆ ಅವನ್ನ ಬೆನ್ನೆಲುಬಾಗಿ ನಿಲ್ಲಿಸುವಂಥ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ಸರ್ಕಾರ ಏನು ಮಾಡಿದೆ ಇವತ್ತು, ಅದು ನಮಗೆ ಇವತ್ತು ಹೆಮ್ಮೆ ಅನ್ನಿಸ್ತಾ ಇದೆ.
ಬಿಜೆಪಿ ಅಂಬಾನಿ ಅದಾನಿ ಜೊತೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರ ಜೊತೆ.
ಇವತ್ತು ಅದೇ ರೀತಿಯಲ್ಲಿ ಬಡವ್ರ ಪರ ಇರಬೇಕು ಯಾವತ್ತು ಸರ್ಕಾರಗಳು, ಶ್ರೀಮಂತರ ಪರ ಅಲ್ಲ, ಅದಾನಿ ಅಂಬಾನಿ ಜೊತೆಲಲ್ಲ ಇರಬೇಕಾಗಿರೋದು, ಪೌರ್ವ ಕಾರ್ಮಿಕರ ಅಂತ ಬಡವ್ರ ಜೊತೆ ಇರಬೇಕಾಗಿರೋದು ನಮ್ಮ ಸರ್ಕಾರದ ಕರ್ತವ್ಯ. ಅದಾನಿ ಅಂಬಾನಿ ಅಂತವ್ರು ಭಾಳ ಜನ ಸಿಗ್ತಾರೆ ದುಡ್ಡಿರೋರು, ಆದರೆ ದುಡ್ಡಿರೋರ ಪರ ಇರಬಾರ್ದು. ನಮ್ಮ ಕಾಂಗ್ರೆಸ್ ಕಲ್ಚರ್ ಅದಲ್ಲ. ನಮ್ಮಲ್ಲಿ ಎಲ್ಲ ಜಾತಿಗಳು ಒಂದೇ, ಎಲ್ಲ ಧರ್ಮಗಳು ಒಂದೇ. ಒಂದು ದೇಶನ ಒಗ್ಗಟ್ಟಾಗಿ ಇಡಬೇಕು ಅಂತ ಅಂದರೆ ನಮ್ಮ ದೇಶದಲ್ಲಿ ನೂರಾರು ಧರ್ಮ, ನೂರಾರು ಜಾತಿ, ನೂರಾರು ಭಾಷೆ ಇದೆ. ಇಡೀ ಪ್ರಪಂಚದಲ್ಲಿ ಹೇಳ್ತಾ ಇದ್ರು, ಹೇಗೆ ಇಷ್ಟೆಲ್ಲ ಇದ್ದರೂ ಕೂಡ ಏಕತೆಯಿಂದ ಮೆರೀತಾ ಇದೆ ನಿಮ್ಮ ದೇಶ ಅಂತ. ಇದು ಸಾಂವಿಧಾನಿಕಬದ್ಧವಾದಂಥ ಕಾನೂನು ಇದು. ಆ ಒಂದು ಕಾನೂನನ್ನ ಇವತ್ತು ಬದಲಾವಣೆ ಮಾಡಿ ಮಹಾತ್ಮ ಗಾಂಧಿಯವರ ಹೆಸರನ್ನ ಬದಲಾವಣೆ ಮಾಡಿ ಆ.